ರಾಜ್ಯ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಜೋರಾಗಿ ಚರ್ಚೆ ಆಗ್ತಾ ಇರುವಂತದ್ದು ಇನ್ನು ಇದೇ ವಿಚಾರವಾಗಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಪಕ್ಷದಲ್ಲಿ ಎಲ್ಲರೂ ಅಭಿಪ್ರಾಯವನ್ನ ವ್ಯಕ್ತಪಡಿಸಬಹುದು ಶಾಸಕರು ಸಚಿವರಾಗಿ ಸಚಿವರಿಗೆ ಸಿಎಂ ಆಗುವಂತಹ ಆಸೆಗಳಿರುತ್ತೆ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರಿಗೂ ಗೌರವವನ್ನು ಕೊಡ್ತೇವೆ ಆದರೆ ಬಿಜೆಪಿ ಪಕ್ಷದ ತರ ಮೂಲೆ ಗುಂಪನ್ನ ನಾವು ಮಾಡುವುದಿಲ್ಲ ಅಂತ ಹೇಳಿ ಶಾಸಕರ ಜೊತೆಗೆ ಸಭೆಯ ಬಳಿಕ ಸುರ್ಜೇವಾಲಾ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನಾಯಕತ್ವ ಬದಲಾವಣೆ ಅಂತ ಹೇಳಿದ್ರೆ ತಮ್ಮ ಅಭಿಪ್ರಾಯವನ್ನ ಅವರು ವ್ಯಕ್ತಪಡಿಸಬಹುದು ಹಾಗಂತ ನಾವು ಬಿಜೆಪಿ ಪಕ್ಷದಂತೆ ವರ್ತನೆಯನ್ನ ಮಾಡ್ತಾ ಇಲ್ಲ ಇನ್ನು ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಶಾಸಕರ ಜೊತೆಗೆ ಸುರ್ಜೇವಾಲಾ ಸಭೆಯನ್ನು ನಡೆಸಿದ ನಂತರದಲ್ಲಿ ಯಾಕೆ ಅಂತ ಹೇಳಿದರೆ ಕಾಂಗ್ರೆಸ್ನಲ್ಲಿ ಇದೀಗ ಮುಖ್ಯಮಂತ್ರಿ ಬದಲಾವಣೆ ಅಂದರೆ ನಾಯಕತ್ವ ಬದಲಾವಣೆಯ ಕುರಿತಂತೆ ಜೋರಾದ ಜಟಾಪಟಿ ನಡೀತಾ ಇದೆ ಕೆಲವೊಂದಿಷ್ಟು ಜನ ಸಿ ಎಂ ಸಿದ್ದರಾಮಯ್ಯ ಅವರೇ ಇರಬೇಕು ಅಂತ ಹೇಳಿದ್ರೆ ಇನ್ನು ಡಿ ಕೆ ಶಿ ಸಿ ಎಂ ಆಗಬೇಕು ಮುಂದಿನ ಅವಧಿಯವರೆಗೂ ಅನ್ನೋದಾಗಿಯೂ ಕೂಡ ಸಾಕಷ್ಟು ಹೇಳಿಕೆಗಳು ಕೇಳಿ ಬರ್ತಾ ಇದೆ ಈ ಒಂದು ಹಿನ್ನೆಲೆಯಲ್ಲಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಬಹಳ ಪ್ರಮುಖವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಎಲ್ಲರಿಗೂ ಕೂಡ ಗೌರವವನ್ನು ಕೊಡ್ತೇವೆ ಬಿಜೆಪಿ ಪಕ್ಷದ ತರ ಮೂಲೆ ಗುಂಪನ್ನ ನಾವು ಮಾಡುವುದಿಲ್ಲ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ these two weeks have been extremely fruitful very useful we also noticed wherever our deficiencies were after all nothing is perfect there can be deficiencies wherever our deficiencies are wherever there are gaps in development are we will improve you also pointed out repeatedly to me some difference of opinion in thought process in the congress party i want to say one thing we are not a regimented party where the diktat of one person will work, only in BJP, BJP is not a political party, but has become a personal fiefdom of Prime Minister Narendra Modi. If he doesn't like you, you are out of the party. Like it has happened to none less than Mr. Lal Krishan Advani. It has happened to Mr. Murli Manohar Joshi. It has happened to a dozen senior most leaders of the party. Some more are on the verge of retirement. Congress respects everybody, including our opponents, including those who disagree with us. And that's why it is my job as a worker of the Congress Party and my colleagues' job as workers of the Congress Party.